ಯದಾ ಯದಾ ಈ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ, ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮನಂ ಸೃಜಾಮಯಂ. ಅಂದು ದ್ವಾಪರಯುಗದಲ್ಲಿ ಶ್ರೀಕೃಷ್ಣ ಏಳಿ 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 ಮಿಂಚಿ ಮರೆಯಾದ. ಆದರೆ ಈ ಕಲಿಯುಗದ ಕರ್ಮದ ಬೆಂಕಿ ಆಡಿದ ಮಾತನ್ನು ಕಾರ್ಯರೂಪಕ್ಕೆ ತರುವುದೇ ಈ ಶದಂಕಮಲ್ಲ ಚಮತ್ಕಾರದ ಪ್ಲಾನ್. ಮೋನಿಕಾ, ಇಂದಿನ ನಮ್ಮಿಬ್ಬರ ಕೈ ಕುಲುಕಿದಂದ ಮೇಲೆ ನಾ ಎನ್ನುವ ನಮ್ಮತ್ತರನ್ನು ಕತ್ತರಿಸಿ ಅವರ ಆಸ್ತಿ ದೋಚಿ ಸೊಣಚ್ಚ ಅಂತಸ್ತಿನ ಮೇಲೆ ನೆಲೆಯಾಗಿ ನಿಲ್ಲಬೇಕು.
ನೋಡಿ, ಈ ಮೋನಿಕಾ ಕೈ ಕುಲುಕುವಳಲ್ಲ, ಕುಲುಕಿದ ಮೇಲೆ ನಾನಂದ ಹಾಗೆ ನಡೆಯಬೇಕು. ಮೇ ನಾಯಕ್ ನಹಿ, ಖಳ ನಾಯಕ್ ಹೂಂ ಮೇ. ಮೇ ಜೀರೋ ನಹಿ, ಹೀರೋಯಿನ್ ಹೂಂ ಮೇ. ಮೇ ಲೇಡಿ ಟೈಗರ್ ನಹಿ, ಡಾನ್ ಡಾನ್ ಹೂಂ ಮೇ.
Don't worry tiger Monica, state की एक ही मंत्री, देश को एक ही प्रधान है, इस नाटक को एक ही खलनायक ಸರ್ಪ, ಕಾಳಿಂಗ ಸರ್ಪ ಅಂದರೆ ಬೆಂಕಿ.
ನೋಡಿ ಬೆಂಕಿ, ನನಗೆ ಪಯಣ ಮಾಡಿ ತುಂಬಾ ಸುಸ್ತಾಗಿದೆ. ಅದಕ್ಕೆ ಆದಷ್ಟು ಬೇಗ ನನ್ನನ್ನು ಬಿಗಿದಪ್ಪಿ ಒಂದು ಹಾಡನ್ನು ಹಾಡಬಾರದೆ? ನನ್ನ ಸಮಾಜದ ಹಿರಿಯ, ನನ್ನ ಬಾಳಿನ ಒಡೆಯ.
ನಿನ್ನ ಇಷ್ಟದಂತೆ ಆಗಲಿ ಚಿನ್ನ.